Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಪ್ರಥಮ ಪಿ ಯು ಸಿಯ ಕನ್ನಡ ವಿಷಯದ ಅಧ್ಯಾಯ ಒಂದು ದುರ್ಯೋಧನನ ವಿಲಾಪ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಸಂದರ್ಭ ಸೂಚಿಸಿ ವಿವರಿಸಿ. ಮೊದಲ ಸಂದರ್ಭ, ಗಾಂಡಿವಿಯಲ್ತು ಪಿನಾಕ ಪಾಣಿಯುಂ ನೆರೆಯನ್. ಉತ್ತರ ಆಯ್ಕೆ, ಈ ವಾಕ್ಯವನ್ನು ಕವಿ ರನ್ನ ಬರೆದಿರುವ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದ ದುರ್ಯೋಧನನ ವಿಲಾಪ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನ ತನ್ನ ಗುರುವಾದ ದ್ರೋಣಾಚಾರ್ಯರ ಮೃತದೇಹವನ್ನು ನೋಡಿ ದುಃಖದಿಂದ ಈ ಮಾತನ್ನು ಹೇಳುತ್ತಾನೆ. ವಿವರಣೆ, ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನ ದ್ರೋಣಾಚಾರ್ಯರ ಮೃತದೇಹವನ್ನು ನೋಡಿ ಬಿಲ್ವಿದ್ಯೆಯಲ್ಲಿ ನೀವು ಮಹಾಚತುರತೆಯನ್ನು ಹೊಂದಿದವರು, ಶಿವನು ಎದುರಾದರೂ ನಿಮ್ಮಲ್ಲಿ ಗೆಲ್ಲುವ ಸಾಮರ್ಥ್ಯ ಇತ್ತು ಎಂದು ದುಃಖಿಸುತ್ತಾ ದ್ರೋಣರ ಚತುರತೆ ಹಾಗೂ ಶೌರ್ಯವನ್ನು ನೆನೆಯುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಎರಡನೆಯ ಸಂದರ್ಭ, ನಿನ್ನೊರಗೆ ದೊರಗೆ ಗಂಡರು ಮೊಳರೆ. ಉತ್ತರ ಆಯ್ಕೆ, ಈ ವಾಕ್ಯವನ್ನು ಕವಿ ರನ್ನ ಬರೆದಿರುವ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದ ದುರ್ಯೋಧನನ ವಿಲಾಪ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಶತ್ರುವಿನ ಮಗನಾದ ಅಭಿಮನ್ಯುವಿನ ಪರಾಕ್ರಮ, ಸಾಹಸ, ಧೈರ್ಯ ಹಾಗೂ ಚಕ್ರವ್ಯೂಹವನ್ನು ಭೇದಿಸಿದ್ದರ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ದುರ್ಯೋಧನ ಹೇಳುತ್ತಾನೆ. ವಿವರಣೆ, ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಅಭಿಮನ್ಯು ಭೇದಿಸಿ ಯುದ್ಧಭೂಮಿಯಲ್ಲಿ ಅನೇಕ ರಾಜರನ್ನು ಸೋಲಿಸಿದನು. ಆ ಸಂದರ್ಭವನ್ನು ದುರ್ಯೋಧನ ನೆನೆದು ಅಭಿಮನ್ಯುವಿನ ಶೌರ್ಯವನ್ನು ನೆನಪಿಸಿಕೊಳ್ಳುತ್ತಾ ನಿನಗೆ ಈ ಯುದ್ಧದಲ್ಲಿ ಸರಿಸಾಟಿ ಯಾರೂ ಇಲ್ಲ ಎಂದು ಅಭಿಮನ್ಯುವಿನ ಶವದ ಮುಂದೆ ಅಭಿಮನ್ಯುವಿನ ಧೈರ್ಯ, ಸಾಹಸ ಹಾಗೂ ಪರಾಕ್ರಮವನ್ನು ಹೊಗಳುತ್ತಾನೆ. ನೀಂ ಕ್ರಮ ವಿಪರ್ಯಂ ಮಾಡುವುದೇ. ಉತ್ತರ ಆಯ್ಕೆ, ಈ ವಾಕ್ಯವನ್ನು ಕವಿ ರನ್ನ ಬರೆದಿರುವ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದ ದುರ್ಯೋಧನನ ವಿಲಾಪ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನ ತನ್ನ ಮಗ ಲಕ್ಷಣಕುಮಾರನ ಶವವನ್ನು ನೋಡಿ ದುಃಖದಿಂದ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ವಿವರಣೆ, ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನು ತನ್ನ ಮಗನಾದ ಲಕ್ಷಣಕುಮಾರನ ಶವವನ್ನು ಕಂಡು ಈ ಲೋಕದ ಪದ್ಧತಿಯಂತೆ ತಂದೆ ತೀರಿದ ನಂತರ ತಂದೆಗೆ ಜಲಾಂಜಲಿ ನೀಡುವವನು ಮಗ. ಆದರೆ ನೀನು ಹಾಗೆ ಮಾಡದೆ ನೀನು ಸತ್ತ ಮೇಲೆ ನಾನು ಜಲಾಂಜಲಿಯನ್ನು ಕೊಡುವ ಹಾಗೆ ಮಾಡಿರುವೆ.
ನೀನು ಏಕೆ ಈ ಲೋಕದ ನಿಯಮವನ್ನು ಬದಲಿಸಿದೆ ಎಂದು ಹೇಳುತ್ತಾ ದುಃಖಿತನಾಗುತ್ತಾನೆ. ನಾಲ್ಕನೆಯ ಸಂದರ್ಭ, ಜನನಿ ಸ್ಥಾನ್ಯ ಮನುಂಡೆನಾಂ ಬಳಿಕ ನೀಂ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಕವಿ ರನ್ನ ಬರೆದಿರುವ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದ ದುರ್ಯೋಧನನ ವಿಲಾಪ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನ ತನ್ನ ತಮ್ಮ ದುಶ್ಯಾಸನನ ಶವವನ್ನು ನೋಡಿ ದುಃಖಿಸುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ವಿವರಣೆ: ರಣರಂಗದಲ್ಲಿ ಶವವಾಗಿ ಬಿದ್ದ ದುಶ್ಯಾಸನನನ್ನು ನೋಡಿ ದುಃಖದಿಂದ ಅವನನ್ನು ಕುರಿತು, ನಾನು ತಾಯಿಯ ಹಾಲನ್ನು ಕುಡಿದ ಮೇಲೆ ನೀ ಕುಡಿದೆ, ನನ್ನ ಊಟದ ನಂತರ ನೀನು ಊಟ ಮಾಡಿದೆ, ಆದರೆ ಸಾವಿನಲ್ಲಿ ಮಾತ್ರ ನನಗಿಂತ ಮೊದಲು ಹೋದೆ ಎಂದು ಹೇಳಿ ದುಃಖಿಸುತ್ತಾನೆ. ಐದನೆಯ ಸಂದರ್ಭ, ಈಗಳ್ ನೀನು ಮಗಲ್ದೆತ್ತ ಓದೆ ಯಂಗಾಧಿಪತಿ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಕವಿ ರನ್ನ ಬರೆದಿರುವ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದ ದುರ್ಯೋಧನನ ವಿಲಾಪ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದ ತನ್ನ ಆಪ್ತ ಮಿತ್ರನಾದ ಕರ್ಣನನ್ನು ಕುರಿತು ಈ ಮೇಲಿನಂತೆ ಹೇಳುತ್ತಾನೆ. ವಿವರಣೆ: ಯುದ್ಧದಲ್ಲಿ ಮಡಿದ ಕರ್ಣನನ್ನು ನೋಡಿ ದುಃಖಿತನಾಗಿ ಕರ್ಣನನ್ನು ಕುರಿತು, ನಾನು, ನೀನು ಹಾಗೂ ದುಶ್ಯಾಸನ ಮೂವರು ಒಂದೇ ಜೀವದಂತೆ ಒಟ್ಟಿಗೆ ಇರುತ್ತಿದ್ದೆವು. ನೀನು ಮತ್ತು ದುಶ್ಯಾಸನ ಇಬ್ಬರೂ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಏಕೆ ಹೋದಿರಿ ಎಂದು ದುಃಖಿಸುತ್ತಾನೆ. ಆರನೆಯ ಸಂದರ್ಭ, ಆನರವೆಂ ಪೃತೆಯರವಳ್. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಕವಿ ರನ್ನ ಬರೆದಿರುವ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದ ದುರ್ಯೋಧನನ ವಿಲಾಪ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕರ್ಣನ ಶವದ ಎದುರು ಅವನ ಜನ್ಮ ರಹಸ್ಯವನ್ನು ಕುರಿತು ದುರ್ಯೋಧನ ಹೇಳುವ ಸಂದರ್ಭವಾಗಿದೆ. ವಿವರಣೆ: ಯುದ್ಧದಲ್ಲಿ ಮಡಿದ ಕರ್ಣನನ್ನು ನೋಡಿ ದುಃಖಿತನಾಗಿ ಕರ್ಣನನ್ನು ಕುರಿತು, ಕರ್ಣ, ನಿನ್ನ ಜನ್ಮ ರಹಸ್ಯವನ್ನು ನಾನು ಅರಿತಿದ್ದೇನೆ. ನಿನ್ನ ತಾಯಿ ಕುಂತಿಗೆ, ಸೂರ್ಯದೇವನಿಗೆ, ಶ್ರೀಕೃಷ್ಣನಿಗೆ, ಸಹದೇವನಿಗೆ ಗೊತ್ತಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ದುರ್ಯೋಧನ ಹೇಳುವನು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಉತ್ತರ: ಕುರುಪತಿ ರಣರಂಗದಲ್ಲಿ ದೊಡ್ಡ ದೊಡ್ಡ ಹೆಣಗಳ ರಾಶಿಗಳನ್ನು ಮೆಟ್ಟಿ ನಡೆದನು. ಪ್ರಶ್ನೆ ಎರಡು, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನು ಅವಲಂಬಿಸಿದ್ದನು? ಉತ್ತರ: ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಸಂಜಯನ ನೆರವನ್ನು ಅವಲಂಬಿಸಿದ್ದನು. ಪ್ರಶ್ನೆ ಮೂರು, ಪಿನಾಕಪಾಣಿ ಎಂದರೆ ಯಾರು? ಉತ್ತರ: ಪಿನಾಕಪಾಣಿ ಎಂದರೆ ಶಿವ. ಪ್ರಶ್ನೆ ನಾಲ್ಕು, ಚಕ್ರವ್ಯೂಹವನ್ನು ರಚಿಸಿದವನು ಯಾರು? ಉತ್ತರ: ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು.
ಪ್ರಶ್ನೆ ಐದು, ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ಉತ್ತರ, ತಂದೆಗೆ ಜಲಾಂಜಲಿಯನ್ನು ಮಗ ಕೊಡಬೇಕು. ಪ್ರಶ್ನೆ ಆರು, ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ, ದಿವ್ಯಜ್ಞಾನಿ ಎಂದು ಸಹದೇವನನ್ನು ಕರೆಯಲಾಗಿದೆ. ಎರಡು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರ ಯಾವ ರೀತಿ ಕಾಣುತ್ತಿತ್ತು? ಉತ್ತರ, ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರ ಅರೆ ಮುಚ್ಚಿದ ಕಣ್ಣು, ತುಂಡು ತುಂಡಾಗಿ ಬಿದ್ದಿದ್ದ ಕೈಗಳು, ಕಚ್ಚಿದ ದವಡೆ, ಶತ್ರುಗಳ ಬಾಣ ಪ್ರಹಾರಕ್ಕೆ ಸಿಕ್ಕಿ ಜರ್ಜರಿತವಾಗಿದ್ದ ದೇಹವು ರಕ್ತದ ಸಮುದ್ರದಲ್ಲಿ ಅದ್ದಿದಂತೆ ಹಾಗೂ ಅಸುರರನ್ನು ಕೊಂದೆನೆಂಬ ಶೌರ್ಯ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಪ್ರಶ್ನೆ ಎರಡು, ದುರ್ಯೋಧನನು ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆಪಡುತ್ತಾನೆ? ಉತ್ತರ, ದುರ್ಯೋಧನ ತನ್ನ ಮಗನ ಶವವನ್ನು ನೋಡಿ ದುಃಖಿತನಾಗಿ ಮಗನಾದವನು ತನ್ನ ತಂದೆಗೆ ಜಲಾಂಜಲಿಯನ್ನು ನೀಡುವನು, ಆದರೆ ಇಲ್ಲಿ ನಾನೇ ನಿನಗೆ ಜಲಾಂಜಲಿಯನ್ನು ಬಿಡುವಂತಾಗಿದೆ, ಹೀಗೇಕೆ ನೀನು ಅದಲು ಬದಲು ಮಾಡಿದ್ದೀಯಾ ಎಂದು ಹೇಳಿ ದುರ್ಯೋಧನ ವ್ಯಥೆಪಡುತ್ತಾನೆ. ಪ್ರಶ್ನೆ ಮೂರು, ದುಶ್ಯಾಸನನು ಅಣ್ಣನಿಗೆ ತೋರಿದ ವಿನಯಶೀಲತೆ ಯಾವುದು? ಉತ್ತರ, ತಾಯಿಯ ಎದೆ ಹಾಲಿರಲಿ, ಸೋಮಾಮೃತವಿರಲಿ, ದಿವ್ಯ ಭೋಜನವಿರಲಿ, ಯಾವುದನ್ನೇ ಆಗಲಿ ಅಣ್ಣ ದುರ್ಯೋಧನ ಸ್ವೀಕರಿಸಿದ ನಂತರ ಸ್ವೀಕರಿಸುವ ವಿನಯಶೀಲವನ್ನು ದುಶ್ಯಾಸನ ಹೊಂದಿದ್ದನು. ಪ್ರಶ್ನೆ ನಾಲ್ಕು, ಕರ್ಣನ ಜನ್ಮ ರಹಸ್ಯವನ್ನು ಯಾರು ಯಾರು ಅರಿತಿದ್ದರು? ಕರ್ಣನ ಜನ್ಮ ರಹಸ್ಯವನ್ನು ದುರ್ಯೋಧನ, ಕುಂತಿ, ಕೃಷ್ಣ, ಸೂರ್ಯ ಹಾಗೂ ಸಹದೇವ ಅರಿತಿದ್ದರು. ಪ್ರಶ್ನೆ ಐದು, ದುರ್ಯೋಧನನು ಕರ್ಣನ ದಾನಗುಣವನ್ನು ಹೇಗೆ ಪ್ರಶಂಸಿಸಿದ್ದಾನೆ? ಉತ್ತರ, ಅಂಗರಾಜನಾದ ಕರ್ಣನೇ, ಇಂದ್ರನು ಕವಚವನ್ನು ಕೇಳಿದಾಗ ಕತ್ತರಿಸಿಕೊಟ್ಟೆ. ತಾಯಿಯಾದ ಕುಂತಿ ಪುರಿಗಣೆಯನ್ನು ಬೇಡಿದಾಗ ಹೆದರದೆ ಕೊಟ್ಟೆ. ದಾನಶೂರನೂ ಯುದ್ಧವೀರನೂ ಆದ ನಿನಗೆ ಸರಿಸಮಾನರು ಯಾರಿದ್ದಾರೆ ಎಂದು ದುರ್ಯೋಧನನು ಕರ್ಣನ ದಾನಗುಣವನ್ನು ಪ್ರಶಂಸಿಸಿದ್ದಾನೆ. ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನು ಕವಿ ಹೇಗೆ ವರ್ಣಿಸಿದ್ದಾನೆ? ಉತ್ತರ, ಕುರುಕ್ಷೇತ್ರ ಯುದ್ಧವಾದ ನಂತರ ದುರ್ಯೋಧನ ತನ್ನ ತಂದೆ ತಾಯಿಯರ ಇಚ್ಛೆಯಂತೆ ಭೀಷ್ಮಾಚಾರ್ಯರನ್ನು ನೋಡಲು ಬರುವಾಗ ಅಲ್ಲಿ ಹೆಜ್ಜೆ ಹೆಜ್ಜೆಗೂ ಮುರಿದ ಆಯುಧಗಳು, ಚೂರುಗಳು, ಮೃತ್ಯು ದೇಹಗಳನ್ನು ಕಂಡು ದುಃಖಿಸತೊಡಗಿದನು. ಆನೆಗಳ ಹೆಣಗಳ ಬೆಟ್ಟಗಳನ್ನು ಏರುತ್ತಾ, ರಕ್ತದ ನದಿಗಳನ್ನು ದಾಟುತ್ತಾ, ಆನೆಗಳ ಸೊಂಡಿಲುಗಳಲ್ಲಿ ಸಿಲುಕಿದವರನ್ನು ಲೆಕ್ಕಿಸದೆ ರಭಸವಾಗಿ ನಡೆದನು. ದ್ರೋಣಾಚಾರ್ಯರ ಶವದ ಹತ್ತಿರ ಹೋಗಿ, ನೀವು ನನ್ನ ಗುರುವಾಗಿದ್ದರಿಂದ ನನ್ನ ಪಾಪಗಳೆಲ್ಲವೂ ನಿಮಗೆ ಅಂಟಿ ಈ ಪರಿಸ್ಥಿತಿ ಬಂದಿದೆ ಎಂದು ದುಃಖಿತನಾದನು.
ಹಾಗೆಯೇ ಮುಂದೆ ತನ್ನ ಶತ್ರುವಿನ ಮಗನಾದ ಅಭಿಮನ್ಯುವಿನ ಹತ್ತಿರ ಹೋಗಿ ಚಕ್ರವ್ಯೂಹವನ್ನು ಭೇದಿಸಿ ಶೌರ್ಯ ಪ್ರದರ್ಶನವನ್ನು ಮಾಡಿದ್ದಕ್ಕಾಗಿ ಮೆಚ್ಚುತ್ತಾನೆ. ರಣರಂಗದಲ್ಲಿ ಮುಂದೆ ಬರುತ್ತಾ ತನ್ನ ಮಗನಾದ ಲಕ್ಷಣಕುಮಾರನ ಹೆಣವನ್ನು ನೋಡಿ ದುಃಖಿತನಾದನು. ನಂತರ ತನ್ನ ತಮ್ಮ ದುಶ್ಯಾಸನನ ಮೃತ್ಯುದೇಹವನ್ನು ನೋಡಿ ಎಲ್ಲದರಲ್ಲಿಯೂ ನಾನೇ ಮುಂದೆ ಇರುತ್ತಿದ್ದೆ, ಆದರೆ ಮೃತ್ಯುವಿನಲ್ಲಿ ನೀನೇಕೆ ಮುಂದಾದೆ ಎಂದು ಕೇಳುತ್ತಾ ದುಃಖಪಡುತ್ತಾನೆ. ಪ್ರಶ್ನೆ ಎರಡು, ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸುತ್ತಾನೆ? ಉತ್ತರ, ಕುರುಕ್ಷೇತ್ರ ಯುದ್ಧದಲ್ಲಿ ಧೃಷ್ಟದ್ಯುಮ್ನನಿಂದ ವಿಚಿತ್ರವಾಗಿ ಶಿರಚ್ಛೇದನಗೊಂಡ ದ್ರೋಣರು ತಮ್ಮ ಕೈಯಲ್ಲಿ ತಲೆಯನ್ನು ಹಿಡಿದು ಮಡಿದಿರುತ್ತಾರೆ. ದ್ರೋಣರ ಈ ಸ್ಥಿತಿಯನ್ನು ನೋಡಿದ ದುರ್ಯೋಧನನು ಧನುರ್ವಿದ್ಯೆಯಲ್ಲಿ ನಿಮ್ಮನ್ನು ಮೀರಿ ನಿಲ್ಲಲು ಅರ್ಜುನನಿಗಲ್ಲ, ಸಾಕ್ಷಾತ್ ಶಿವನಿಗೂ ಸಾಧ್ಯವಿಲ್ಲ. ನೀವು ಶಸ್ತ್ರತ್ಯಾಗ ಮಾಡಿದ್ದು ಕೇವಲ ತಿರಸ್ಕಾರದಿಂದಲೋ ಅಥವಾ ನನ್ನ ಕರ್ಮಫಲ ನಿಮಗೆ ಅಂಟಿತೋ ಎಂದು ಅವರ ದೇಹಕ್ಕೆ ಮೂರು ಸುತ್ತನ್ನು ಹಾಕಿ ದುಃಖಿಸುತ್ತಾನೆ. ಪ್ರಶ್ನೆ ಮೂರು, ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನು ದುರ್ಯೋಧನ ಹೇಗೆ ಹೊಗಳುತ್ತಾನೆ? ಉತ್ತರ, ರಣರಂಗದಲ್ಲಿ ಚಕ್ರವ್ಯೂಹವನ್ನು ಭೇದಿಸಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಶೌರ್ಯ, ಧೈರ್ಯ, ಸಾಹಸವನ್ನು ಕಂಡು ದುರ್ಯೋಧನನು ಪ್ರಶಂಸಿಸುತ್ತಾನೆ. ಯಾರಿಂದಲೂ ಸಾಧ್ಯವಾಗದ ದ್ರೋಣಾಚಾರ್ಯರಿಂದ ರಚಿಸಿದ ಈ ಚಕ್ರವ್ಯೂಹವನ್ನು ಭೇದಿಸಿ ಶತ್ರುಗಳನ್ನು ಹೊಡೆದುರುಳಿಸಿದ ಸಾಹಸಿ ನೀನು. ಯಾರಿಂದಲೂ ಈ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ನಿನಗೆ ಸರಿಸಾಟಿ ಯಾರೂ ಇಲ್ಲ ಎಂದು ಪ್ರಶಂಸಿಸುತ್ತಾ ನನಗೂ ಇದೇ ರೀತಿ ವೀರಮರಣ ದೊರಕುವಂತಾಗಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ಅಭಿಮನ್ಯುವಿನ ಹತ್ತಿರ ಹೇಳುತ್ತಾನೆ. ಪ್ರಶ್ನೆ ನಾಲ್ಕು, ದುರ್ಯೋಧನನು ದುಶ್ಯಾಸನನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳಾವುವು? ಉತ್ತರ, ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನ ತನ್ನವರನ್ನೆಲ್ಲ ಕಳೆದುಕೊಂಡು ದುಃಖಿತನಾಗಿ ತನ್ನ ಮಗನಾದ ಲಕ್ಷಣಕುಮಾರ ತನ್ನ ಗುರುವಾದ ದ್ರೋಣಾಚಾರ್ಯರನ್ನು ನೋಡಿ ದುಃಖದಿಂದ ಬರುವಾಗ ತನ್ನ ತಮ್ಮನಾದ ದುಶ್ಯಾಸನನು ರಕ್ತದ ಮಡುವಿನಲ್ಲಿ ಬಿದ್ದಿರುವುದನ್ನು ಕಂಡು ಕೋಪದಿಂದ ಕೊಂದವನನ್ನು ಹೊಡೆದು ಕೊಲ್ಲದೆ ನಾನು ಇನ್ನೂ ಜೀವಂತವಾಗಿದ್ದೇನಲ್ಲ ಎಂದು ನಾಚಿಕೆ ಪಟ್ಟುಕೊಳ್ಳುತ್ತಾ, ನಾನು ತಾಯಿಯ ಹಾಲನ್ನು ಕುಡಿದ ಮೇಲೆ ನೀನು ಕುಡಿದೆ, ನಾನು ಸೋಮಾಮೃತವನ್ನು ಕುಡಿದ ಮೇಲೆ ನೀನು ಕುಡಿದೆ, ನಾನು ದಿವ್ಯ ಭೋಜನವನ್ನು ಮಾಡಿದ ಮೇಲೆ ನೀನು ಮಾಡಿದೆ, ಆದರೆ ಮೃತ್ಯುವಿನಲ್ಲಿ ಮಾತ್ರ ನೀನು ಏಕೆ ನನಗಿಂತ ಮೊದಲು ಹೋದೆ ಎಂದು ದುಃಖದಿಂದ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾನೆ.
ಪ್ರಶ್ನೆ ಐದು, ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಹೇಗೆ ಕೊಂಡಾಡಿದ್ದಾನೆ? ಉತ್ತರ, ರಣರಂಗದಲ್ಲಿ ದುರ್ಯೋಧನ ಕರ್ಣನ ಶವವನ್ನು ನೋಡಿ, ನಾನು, ದುಶ್ಯಾಸನ ಹಾಗೂ ನೀನು ಒಂದೇ ಜೀವದಂತೆ ಇದ್ದವರು. ದುಶ್ಯಾಸನನು ತೀರಿದ ಬಳಿಕ ನೀನು ನಾನು ಉಳಿದೆವು. ಈಗ ನೀನೂ ಸಹ ನನ್ನನ್ನು ಅಗಲಿ ಎಲ್ಲಿಗೆ ಹೋದೆ ಅಂಗಾಧಿಪತಿ ಎಂದು ಮರುಗುತ್ತಾನೆ. ಸತ್ಯ, ತ್ಯಾಗ, ಪರಾಕ್ರಮಗಳಿಗೆ ನೀನು ಮೊದಲಿಗನು. ಇಂದ್ರನು ಬಂದು ನಿನ್ನ ಜನ್ಮದತ್ತವಾದ ರಕ್ಷಾಕವಚವನ್ನು ಬೇಡಿದಾಗ ನೀನು ಕತ್ತರಿಸಿಕೊಟ್ಟ ದಾನಶೂರ. ಕುಂತಿ ದಿವ್ಯಾಸ್ತ್ರವನ್ನು ಕೇಳಿದಾಗ ಯೋಚಿಸದೆ ಕೊಟ್ಟಂತಹ ಶೂರ. ದಾನದಲ್ಲಿ ನಿನಗೆ ಸಮಾನರು ಯಾರೂ ಇಲ್ಲ ಎಂದು ದುರ್ಯೋಧನ ಕರ್ಣನನ್ನು ಹೊಗಳುತ್ತಾನೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.